ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಹದಿನೈದು ಭಾರತದ ನೃತ್ಯಗಳು, ಶಾಸ್ತ್ರೀಯ ಭಾರತೀಯ ನೃತ್ಯಗಳ ರೂಪಗಳು ಮತ್ತು ಅವುಗಳ ಮೂಲ ರಾಜ್ಯಗಳು ಯಾವುದೆಲ್ಲ ಎಂದು ತಿಳಿದುಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡುವ ಮುನ್ನ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕರ್ನಾಟಕದಲ್ಲಿ ಕೃಷ್ಣ ಪಾರಿಜಾತ, ನಾಮಮಂಡಲ, ಭೂತ ಆರಾಧನೆಯ ನೃತ್ಯಗಳನ್ನು ಕಾಣಬಹುದು ನಾವು. ಭರತನಾಟ್ಯ ತಮಿಳುನಾಡು, ದಕ್ಷಿಣ ಭಾರತ. ಕಥಕ ಉತ್ತರ ಪ್ರದೇಶ, ಉತ್ತರ ಭಾರತದ ನೃತ್ಯ. ಕಥಕಳಿ ಕೇರಳ, ದಕ್ಷಿಣ ಭಾರತ. ಮಣಿಪುರಿ ಮಣಿಪುರದ ನೃತ್ಯ, ಈಶಾನ್ಯ ಭಾರತ. ಕುಚಿಪುಡಿ ಆಂಧ್ರ ಪ್ರದೇಶ. ಒಡಿಸ್ಸಿ ಒಡಿಸ್ಸಾದ ನೃತ್ಯ, ಪೂರ್ವ ಭಾರತ. ಭಂಗ್ರಾ ಗಿಡ್ಡ ಪಂಜಾಬ್, ಉತ್ತರ ಭಾರತದ ನೃತ್ಯ. ಗರ್ಬಾ ಗುಜರಾತಿನ ನೃತ್ಯ, ಪಶ್ಚಿಮ ಭಾರತ. ರೂಪ ಕಾಶ್ಮೀರ, ಉತ್ತರ ಭಾರತದ ನೃತ್ಯ. ಘೂಮರ್ ರಾಜಸ್ಥಾನದ ನೃತ್ಯ. ಚೌ ಮಯೂರ್ಭಂಜ್ ಒಡಿಸ್ಸಾದ ನೃತ್ಯ. ಬಿಹು ಅಸ್ಸಾಂ, ಈಶಾನ್ಯ ಭಾರತದ ನೃತ್ಯ. ಲಾವಣಿ ಮಹಾರಾಷ್ಟ್ರದ ಪಶ್ಚಿಮ ಭಾರತದ ನೃತ್ಯ. ಮೋಹಿನಿಯಾಟ್ಟಂ ಕೇರಳ, ದಕ್ಷಿಣ ಭಾರತದ ನೃತ್ಯ. ಶಾಸ್ತ್ರೀಯ ನೃತ್ಯ ಅಸ್ಸಾಂ, ಈಶಾನ್ಯ ಭಾರತದ ನೃತ್ಯ. ನಾವು ಇವತ್ತಿನ ವಿಡಿಯೋದಲ್ಲಿ ಹದಿನೈದು ಭಾರತ ನೃತ್ಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.